Welcome back to my channel. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಪ್ರೀತಿಸ್ತಕ್ಕಂಥ ವ್ಯಕ್ತಿಗಳು ಟೈಮ್ ಕೊಡ್ತಿಲ್ಲ. ಶುರುವಾತಲ್ಲಿ ತುಂಬ ಚೆನ್ನಾಗಿ ಟೈಮ್ ಕೊಡ್ತಿರ್ತಾರೆ, ಅದಾದಮೇಲೆ ಪ್ರೀತಿ ಆದಮೇಲೆ ಒಪ್ಕೊಂಡ ಮೇಲೆ ಟೈಮ್ ಕೊಡ್ತಿರಲ್ಲ. ಸುಮಾರು ಜನರು ಕಂಪ್ಲೇಂಟು ಗೋಳಿರುವಂಥದ್ದು. ಸೊ ಅಂಥವ್ರಿಗೆ ಏನು ಮಾಡಬೇಕು, ಟೈಮ್ ಕೊಡೋ ಥರ ಏನು ಮಾಡಬೇಕು, ಇದರಲ್ಲಿ ಮೂರು ಟಿಪ್ಸ್ಗಳನ್ನು ಪಾಯಿಂಟ್ಗಳನ್ನು ಕೊಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ನೋಡಿದ ಮೇಲೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ಶುರು ಮಾಡೋಣ, let start. ಸ್ವಲ್ಪ ದಿನ ನೀವು ಕೂಡ ಟೈಮ್ ಕೊಡಬೇಡಿ. ಯಾವ ಥರ ಅಂತ ಹೇಳಿದರೆ, ಎಕ್ಸಾಂಪಲ್ ಈಗ ಮದುವೆ ಆಗಿದ್ದರೆ, ಸಪೋಸ್ ಗಂಡ ಹೆಂಡತಿ ಇದ್ದರೆ, ಸೊ ಗಂಡ ಟೈಮ್ ಕೊಡ್ತಿಲ್ಲ ಅಂತ ಹೇಳಿದರೆ ಹೆಂಡತಿಗೆ, ಸೊ ಬೆಡ್ರೂಮಲ್ಲಿ ಕಾಮನ್ ಆಗಿ ಅಲ್ಲಿ ಬಂದವಾಗ ರೆಸ್ಪಾಂಡ್ ಮಾಡೋಕ್ಕೆ ಹೋಗಬೇಡಿ. ಹೆಂಡತಿಗಾದರೂ ಅಷ್ಟೇ, ಗಂಡಗಾದರೂ ಕೂಡ ಅದೇ, ಅಲ್ಲಿ ರೆಸ್ಪಾಂಡ್ ಮಾಡಬೇಡಿ. ಸೊ ಒಂದೇ ದಿನ ನೆನ್ಪಿಟ್ಕೊಳ್ಳಿ. ಸಪೋಸ್ ಹುಡುಗ ಹುಡುಗಿ ಆಗಿದ್ದರೆ ಅಲ್ಲೂ ಕೂಡ ಏನಂತ ಹೇಳಿದ್ರೆ ಯಾವುದೇ ಮೆಸೇಜ್ ಮಾಡ್ಲಿಕ್ಕೆ ಹೋಗಬೇಡಿ, ರೈಟ್? ಯಾವುದೇ ಥರ ರೆಸ್ಪಾಂಡ್ ಮಾಡಬೇಡಿ. ನಿಮಗೆ ಕರೆದ್ರೆ ಮಾತಾಡ್ಸಿದ್ರೆ ರೆಸ್ಪಾಂಡ್ ಮಾಡಬೇಡಿ, ಅಷ್ಟಕ್ಕಷ್ಟೇ ಇರಿ. ಎಲ್ಲಿಗೆ ಅವ್ರು ಕ್ವಶನ್ ಮಾಡಬೇಕು, ಕ್ವಶನ್ ಮಾಡಿದವಾಗ ಮಾತ್ರ ಅವರಿಗೆ ನೀವು ಅರ್ಥ ಮಾಡ್ಲಿಕ್ಕೆ ಸಾಧ್ಯ. First point. And second point ಬರೋಣ, ಮೌನವಾಗಿದ್ದು ಬಿಡಿ, ಮೌನಿಯಾಗಿರಿ ಅಂತ ಹೇಳ್ತೀವಿ ನಾವು. ಎಷ್ಟಕ್ಕೆ ಬೇಕು ಅಷ್ಟಕ್ಕಷ್ಟೇ ಇರಬೇಕು. ಸ್ವಲ್ಪ ಚೇಂಜ್ ಓವರ್ ಕಾಣಬೇಕು. ಏನಕ್ಕೆ ಪ್ರಾಬ್ಲಮ್ ಅವರಲ್ಲಿ ಇಷ್ಟು ಚೇಂಜಸ್ ಆಗಿದೆ ಅಂತ ಅವ್ರು ಕ್ವಶನ್ ಮಾಡಬೇಕು. ಆವಾಗ ನೀವು ನಿಮ್ಮ ಏನು ಪ್ರಾಬ್ಲಮ್ ಮಿಸ್ಟೇಕ್ ಮಾಡಿದರೆ ಅವ್ರಿಗೆ ಅರ್ಥ ಮಾಡ್ಸೋಕೆ ಸಾಧ್ಯ. ಓಕೆ, ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ಸ್ವಲ್ಪ ಸೆಲ್ಫ್ ಚೇಂಜಸ್ ಅಂತ ಹೇಳ್ತೀವಿ ನಾವು. ಸೆಲ್ಫ್ ಚೇಂಜಸ್ ಅಂತ ಹೇಳಿದ್ರೆ ಡ್ರೆಸ್ಸಿಂಗಲ್ಲಿ ಸೆಲ್ಫ್ ಚೇಂಜಸ್ ಮಾಡ್ಕೊಳ್ಳಿ. ಲೈಕ್ ಎಕ್ಸಾಂಪಲ್, ಈಗ ನೀವು ನಿಮ್ಮ ಲವ್ನ ಒಪ್ಕೊಳ್ಳೋಕ್ಕಿಂತ ಮುಂಚೆ ಹೇಗಿದ್ರು ಅದೇ ಥರ ಹುಡುಗ ಆಗಿದ್ರೆ ಅದೇ ಥರ, ಹುಡುಗಿ ಆಗಿದ್ರು ಅದೇ ಥರ, ಮದುವೆ ಆಗಿದ್ರು ಕೂಡ ಅಷ್ಟೇ. ಸ್ವಲ್ಪ ಡ್ರೆಸ್ ಒಳಗಡೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಇರಬೇಕು ನೀವು. ಅವ್ರಿಗೆ ಅನಿಸ್ಬೇಕು ಏನು ಈ ಚೇಂಜ್ ಓವರ್ ಅಂತ ನಿಮ್ಮ ಹತ್ರ ಕೇಳಬೇಕು, ಅವಾಗ ನೀವು ಮಾತಾಡಬೇಕು. ಸ್ವಲ್ಪ ಸಮಥಿಂಗ್ ಚೇಂಜ್ ಆದಾಗ ಮಾತ್ರ ಆ ವ್ಯಕ್ತಿ ಕೇಳೋಕ್ಕೆ ಸಾಧ್ಯ, ರೈಟ್? ಸೊ ಈ ಚೇಂಜ್ ಇರಲಿ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಬಿಹೇವಿಯರ್ ಸ್ವಲ್ಪ ಚೇಂಜ್ ಇರಲಿ ಅನ್ನೋ ಥರ ಅವರಿಗೆ. ಇದೇ ಹೆಲ್ದಿ ವೇ, ನಿಮ್ಮ ಪ್ರಾಬ್ಲಮ್ ಸರಿ ಆಗ್ಲಿಕ್ಕೆ ಮಾತ್ರ ಇದು, ಮತ್ತೆ ಸಂಬಂಧ ಹಾಳು ಮಾಡ್ಕೊಳ್ಳಿಕ್ಕೆ ಮಾಡಬೇಡಿ. ಸೊ ಬಿಹೇವಿಯರ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಅನ್ನೋ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡಿ. ಅವಾಗ ಅವ್ರು ಕ್ವಶನ್ ಮಾಡ್ತಾರೆ. ಕ್ವಶನ್ ಮಾಡಿದವಾಗ ಕೂರಿಸ್ಕೊಂಡ್ಬಿಟ್ಟು ನೀವು ಅವ್ರಿಗೆ ಮಾತಾಡಿ ಅರ್ಥ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮೂರು ಟಿಪ್ಸನ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. Thank you so much. Love you all. Bye.